ಹೋಗ್ಲಿಲ್ಲ ಅಂದ್ರೆ ಅರೆಸ್ಟ್ ಹಾಕ್ತಿವಿ ಅವ್ರು ಏನ್ ಮಾಡ್ತಾರ ಮಾಡ್ಲಿ ನಾವಂತೂ ಬಿಡುದಿಲ್ಲ ನಾವು ಹೋಗೋಲ್ಲ ನೋಡಿ ಎರಡೇ ದಿನದ ಹಿಂದೆ ಘಟನೆಯ ಎರಡೇ ದಿನದ ಹಿಂದೆ ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ರು ಇಂತಹ ಸಂದರ್ಭದಲ್ಲಿ ಸೋಮಟಿವ್ ಕೇಸ್ ಇಮಿಡಿಯೇಟ್ ಹಾಕೊಂಡು ಅದರ ಸಂಬಂಧಪಟ್ಟಂತ ಪ್ರಕ್ರಿಯೆ ಮಾಡಿ ಅಂತ ಹೇಳಿದ್ದಾರೆ ಸೊ ಹಾಗಾಗಿ ಸೋಮಟಿವ್ ಕೇಸ್ ಮಾಡ್ತಾರೆ ಅಂತ ಅಂದ್ಕೊಂಡು ನಾವು ಕಾಯ್ದೆಂದಿವಿ

ಆ ಆಗತ್ತೆ ಏನ್ ಕಂಪ್ಲೇಂಟ್ ಕೊಡೋದಕ್ಕೆ ನಾವೇನು ಹೆದರುದಿಲ್ಲ ಪ್ರಶ್ನೆನೇ ಇಲ್ಲ ಮನೆಗೆ ನುಗ್ಗಕ್ಕೆಲ್ಲ ಅವಶ್ಯಕತೆ ಏನಿದೆ ಅನಾವಶ್ಯಕ ಸುಮ್ಮನೆ ಡೈವರ್ಟ್ ಮಾಡ್ತಾ ಇದಾರೆ ಅವ್ರಾಯ್ತು ಮನೆಗೆ ನುಗ್ಗದಂತ ಹೆಣ್ಮಕ್ಳ ಕಂಪ್ಲೇಂಟ್ ಕೊಡ್ಲೆ ನಾವ್ ಹೋಗ್ತೇವೆ ಹೋಗಕ್ಕೆ ರೆಡಿ ಇದೇವೆ ಇನ್ನೊಂದ್ ಹಪ್ತಾ ವಸೂಲಿ ಹಫ್ದ ವಸೂಲಿ ಗೋರಕ್ಷಕರು ಎಂದೂ ಮಾಡುವುದಿಲ್ಲ ಆಯ್ತು ಹಪ್ತಾ ವಸೂಲಿ ಮಾಡ್ತಾ ಇದಾರೆ ಅಂತ ಹೇಳುವಂತವ್ರು ನೀವು ಅವರನ್ನ ಅರೆಸ್ಟ್ ಮಾಡ್ರಿ ಕಂಪ್ಲೇಂಟ್ ಕೊಡ್ರಿ ಹಾಗಾದ್ರೆ ಹಪ್ತಾ ವಸೂಲಿ ಇದ್ರ ಹಿಂದೆ ಹಾಗಾದ್ರೆ ಗೋಕಳತನ ಇದೆ ಅಂತ ಆಯ್ತಲ್ಲ ಇದನ್ನು ಒಪ್ಕೊಂಡಾಯ್ತಲ್ಲ ಅವರು ಗೋ ಗೋ ತಗೊಂಡು ಹೋಗುವಂಥವ್ರು ಹಪ್ತ ಕೊಡಬೇಕಾದ್ರೆ ತಪ್ಪಿತಸ್ತ್ರಿದ್ದಾರೆ ಅವ್ರ ಮೇಲೂ ಕ್ರಮ ಆಗಬೇಕಲ್ಲ ಇದು ನಮ್ಮ ಹಿಂದೂ ಕಾರ್ಯಕರ್ತರನ್ನ ಗೋರಕ್ಷಕರನ್ನ ಬದನಾಮ್ ಮಾಡುವಂತಹ ಪ್ರಯತ್ನ ಯಾರ್ಯಾರ ಹಪ್ತ ವಸೂಲಿ ಯಾವ್ಯಾವ ನ ಎಷ್ಟೆಷ್ಟು ಮಾಡಿದರೆ ಗೊತ್ತಿದೆ ನಮಗೆ ವಿಡಿಯೋ ತೋರಿಸ್ಬೇಕಾ ಸಾಕ್ಷಿ ಕೊಡ್ಬೇಕಾ ಇವತ್ತು ಸಮಾಜದಲ್ಲಿ ನಿಮ್ಮ ಬಗ್ಗೆ ಡಿಪಾರ್ಟ್ಮೆಂಟ್ ಬಗ್ಗೆ ಏನ್ ಚರ್ಚೆ ಆಗ್ತಾ ಇದೆ ಕಾಂಗ್ರೆಸ್ನ ಬಗ್ಗೆ ಏನ್ ಚರ್ಚೆ ಆಗ್ತಾ ಇದೆ ಹೇಳ್ಬೇಕಾ ನಾವು ಬಾಯಿ ಬಿಟ್ಟು ಹೇಳ್ಬೇಕಾ ನಮ್ಮ ಹಿಂದೂ ಕಾರ್ಯಕರ್ತರನ್ನ ಗೋರಕ್ಷಕರ ಮೇಲೆ ಬದ್ ಬದ್ನಾಮ್ ಮಾಡುವಂತಹದ್ದು ಇದೇ ಮಾದರಿಯಲ್ಲಿ ಶಿವ ಉಪ್ಪಾರನ್ನ ನೀವು ಕೊಂದು ಹಾಕಿದ್ರು ನೀವು ಶಿವಪ್ಪ ಒಬ್ಬ ಗೋರಕ್ಷಕ ಇದ್ದ ಮುಚ್ಚಾಕಿದ್ರೆ ಏನ್ ಮಾಡಿದ್ದ ಅಪರಾಧ ಅವನು ಸೊ ಅಂಥ ಗೋರಕ್ಷಕರನ್ನ ಕೊಲೆಗಡ ಕೊಲೆ ಮಾಡಿದಂಥವ್ರನ್ನ ಮುಚ್ಚಾಕುವಂಥವ್ರು ಈಗ ಹಿಡಿದಂಥವ್ರನ್ನ ಬಿಡ್ತೀರಾ ನೀವು ಬೇರೆ ಬೇರೆ ರೀತಿಯ ಬಣ್ಣ ಕಟ್ಟಿ ಬಣ್ಣ ಹಚ್ಚಿ ಸೊ ಕಾಂಗ್ರೆಸ್ಸಿನ ನೀತಿ ಬಹಳ ದೊಡ್ಡ ಅನಾಹುತ ಅಪಾಯಕಾರಿ ಇದೆ ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ ಕಾಂಗ್ರೆಸ್ಸಿಗೆ ಧಿಕ್ಕಾರ ಹೇಳ್ತಾ ಇದ್ದೀನಿ ನಾನು